ಇನ್ನು ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗೆ ಅವಕಾಶ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೆಟ್ರೋ ಮತ್ತು ಕೆಎಂಎಫ್ ಮುಖ್ಯಸ್ಥರು ಸಭೆ ಸೇರಿದ್ದಾರೆ, ಸಭೆ ನಡೆಸಿದ್ದಾರೆ, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟ ಬೆನ್ನಲ್ಲೇನೆ ಮುಖ್ಯಸ್ಥರು ಸಭೆ ನಡೆಸಿದ್ದಾರೆ. ಡಿಸಿಎಂ ಹೇಳಿದಂತೆ ಎಂಟು ಕಡೆ ನಂದಿನಿ ಮಳಿಗೆಗಳು ಓಪನ್ ಆಗತ್ತೆ, ಕೇವಲ ಎರಡು ಕಡೆ ಮಾತ್ರ ಅಮೂಲ್ ಮಳಿಗೆಯನ್ನ ಓಪನ್ ಮಾಡ ಮಾಡುವಂತ ಕೆಲಸ ಆಗತ್ತೆ ಅಂತ ಮಹೇಶ್ವರ ರಾವ್ ಅವರು ಇದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಪ್ಪತ್ತು ಮೆಟ್ರೋ ನಿಲ್ದಾಣದಲ್ಲಿ ಕೆ ಎಂ ಎಫ್ ಮಳಿಗೆಗೆ ಅವಕಾಶ ಇತ್ತು, ಬಟ್ ಈಗ ಶಿವಸ್ವಾಮಿ ಅವರು ಆ ಮಳಿಗೆಯನ್ನು ಓಪನ್ ಮಾಡೋದಕ್ಕೆ ಭರವಸೆಯನ್ನ ಕೊಟ್ಟಿದ್ದಾರೆ.
ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು ಎರಡು ಮಳಿಗೆಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಳಿಗೆಗಳನ್ನ ತೆರಲಿಕ್ಕೆ ಸಿದ್ಧ ಇದ್ದೀವಿ ಕೆ ಎಂ ಎಫ್ ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, ಕೆ ಎಂ ಎಫ್ ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನು ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಮನವಿ ಮಾಡಿದ್ವಿ. ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. B M R C M D ಅವರು ಕೂಡ ಒಪ್ಕೊಂಡಿದ್ದಾರೆ. ಇಪ್ಪತ್ತು ಮಳಿಗೆಗಳನ್ನು ಕೆ ಎಂ ಎಫ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬಿ ಎಂ ಆರ್ ಸಿ ಒಂದು ಪಾಲಿಸಿ ಇರ್ತದೆ. ಅವರು ನಾವು ಏನಾದರೂ ಜಾಗ ಕೊಡ್ತಾ ಇದ್ರೆ we give it on expression of interest ಆಧಾರದ ಮೇಲೆ ನಾವು ರೆಂಟಲಿಗೆ ಕೊಟ್ಬಿಡ್ತೀವಿ. ಕೆ ಎಮ್ ಎಫ್ ಅವರು ಸಹ ಈಗ ಬಂದಿದ್ದಾರೆ. ಅದರ ಎಮ್ ಡಿ ಅವರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಸಹ ಭಾಳ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಖಂಡಿತ ಅವರ ಜೊತೆಗೆ ನಾವು ಒಂದು ಒಪ್ಪಂದ ಮಾಡಲಿಕ್ಕೆ ನಾವು ಮುಂದೆ ಬರ್ತೀವಿ. ಸರ್ಕಾರ ಏನು ನಿರ್ದೇಶನ ಮಾಡ್ತಾರೆ ಅದರ ಆಧಾರದ ಮೇಲೆ ನಾವು ಮುಂದೆ.